ಹಾಯ್ ಸ್ನೇಹಿತರೆ, hi, welcome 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 to Learn Karnataka. Hi ಸ್ನೇಹಿತರೆ, welcome to Learn Karnataka. Dear student, hi ಸ್ನೇಹಿತರೆ, welcome to Learn Karnataka YouTube channel. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಒಂದು ಪ್ರಿಪ್ರೇಟ್ರಿ ಒನ್ ಪ್ರಥಮ ಭಾಷೆಯಾದಂತಹ ಕನ್ನಡದ ಉತ್ತರಗಳ ಮತ್ತು ವಿಶ್ಲೇಷಣೆಯೊಂದಿಗೆ ಈ ಒಂದು ಲರ್ನ್ ಕರ್ನಾಟಕ ಯೂಟ್ಯೂಬ್ ಚಾನಲಿಂದ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀವಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ, ಫಸ್ಟ್ ಮೇನಲ್ಲಿ ಬರುವಂತಹ ನಾಲ್ಕು ಆಯ್ಕೆಗಳಿಗೆ ಕೆಳಗೆ ಉತ್ತರವನ್ನು ಸಹಿತ ನೀಡಲಾಗಿದೆ. ಅವುಗಳನ್ನು ಯಾವುದು ಅಂತ ನೋಡೋಣ. ಚ ವರ್ಗದ ಅನುನಾಸಿಕಾಕ್ಷರ, ಆನ್ಸರ್ ಬೀಸ್ ಜ್ಞ right answer. Answer B is ಜ್ಞ ರೈಟ್ ಆನ್ಸರ್. ನೆಕ್ಸ್ಟ್ ನೆಕ್ಸ್ಟು ಎರಡನೇದು ಎಷ್ಟು ಎರಡನೇದು ಅತ್ಯವಸರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಯಾವ ಸಂಧಿ? ಆಪ್ಷನ್ ಎ ಅನುನಾಸಿಕ ಇದೆ, ಬಿ ಎಣ್ ಇದೆ, ಸಿ ವೃದ್ಧಿ ಇದೆ, ಡಿ ಜಸ್ತ್ವ ಇದೆ. Option B is right answer. ಅವರೇ ಉತ್ತರ ಕೊಟ್ಟಿದ್ದಾರೆ. ನೆಕ್ಸ್ಟ್, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸಬೇಕಾದ ಚಿಹ್ನೆ ಯಾವುದು? ಬಳಸಬೇಕಾದ ಚಿಹ್ನೆ ಯಾವುದು ಅಂದರೆ ಆವರಣ ಚಿಹ್ನೆ. Option A is right answer. ಹೋದಾನು ಪದವು ಕ್ರಿಯಾಪದಕ್ಕೆ ಈ ಕ್ರಿಯಾಪದಕ್ಕೆ ಸೇರಿದೆ ಅಂದರೆ ಕೆಳಗಿನ ಯಾವ ಕ್ರಿಯಾಪದಕ್ಕೆ ಸೇರಿದೆ ಅಂತ ಅರ್ಥ. ಎ ನಿಷೇಧಾರ್ಥಕ, ಬಿ ಸಮಾನಾರ್ಥಕ, ಸಿ ವಿದ್ಯಾರ್ಥಕ, ಡಿ ಸಂಭವನಾರ್ಥಕ. Option D is right answer, ಸಂಭವನಾತ್ಮಕ. Next ಐದನೇದು, ಸಪ್ತಮಿ ವಿಭಕ್ತಿಯ ಕಾರಕರ್ಥವಿದು. ಸಪ್ತಮಿ ವಿಭಕ್ತಿಯ ಕಾರಕರ್ಥಕಿದು. ಆಪ್ಷನ್ ಎ ಕರ್ಣಾರ್ಥಕ ಕರ್ಣಾರ್ಥ ಕರ್ಣಾರ್ಥ, ಆಪ್ಷನ್ ಬಿ ಅಧಿಕರಣ, ಆಪ್ಷನ್ ಸಿ ಸಂಪ್ರದಾನ, ಆಪ್ಷನ್ ಡಿ ಅಪದಾನ. ಅಪದಾನ. Option B is right answer, ಅಧಿಕರಣ. ಆರನೇದು, ತಲೆನೋವು ಪದದಲ್ಲಿರುವಂಥ ಸಮಾಸ ಯಾವುದು? ಆಪ್ಷನ್ ಎ ತತ್ಪುರುಷ ಸಮಾಸ, ಬಿ ಕ್ರಿಯಾ ಸಮಾಸ, ಸಿ ಅಂಶಿ ಸಮಾಸ, ಡಿ ದ್ವಿಗು ಸಮಾಸ. Option A is right answer, ತತ್ಪುರುಷ ಸಮಾಸ. ನೆಕ್ಸ್ಟು ನಾವೀಗ ಎರಡನೇ ಮೇನಿಗೆ ಹೋಗ್ಬಿಡೋಣ. ಕೆಳಗಿನವುಗಳಲ್ಲಿ ಮೊದಲು ಎರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧವನ್ನು ನೀವು ಬರೀರಿ ಅಂತ ಹೇಳ್ಯಾರೆ. ಅಲ್ಲಿ ಇದಕ್ಕೂ ಇದಕ್ಕೂ ಸಹಿತ ಸಂಬಂಧ ಇದೆ. ಮುಂದಿಂದು ಏನು ಸಂಬಂಧ ಅನ್ನೋದು ಬರಿಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಎರಡನೇದಿಲ್ಲಿದೆ ಕ್ವಶನ್ನ, ಪ್ರತಿಹಾರ ಪಡಿಯಾರ ಅಂತ. ಸಂದೇಹ ಸಂದೇಯ ಸಂದೇಯ ಉತ್ತರ ಸಂದೇಯ. ನೆಕ್ಸ್ಟ್ ನೆಕ್ಸ್ಟ್ ಎಂಟು ಹನ್ನೆರಡು ಸಂಖ್ಯಾವಾಚಕ. ಹನ್ನೆರಡು ಅನ್ನೋದು ಸಂಖ್ಯೆಯಲ್ಲಿದೆ. ಹಾಗಾದರೆ ಮೂಡಣ ಅನ್ನೋದೇನು? ದ್ವಿವಾಚಕ, ದ್ವಿವಾಚಕ. ಒಂಬತ್ತು ನಿನಗಾಗಿ ತದ್ದಿದ್ದಂತವ್ಯ. ಹಂಗಾರೆ ಚೆಲುವಿಕೆಯ ತದ್ದಿದ್ದಂತ ಭಾವನಾ ಭಾವನಾಮ. ನೆಕ್ಸ್ಟ್ ಹತ್ತು ಉಂಟು ಕ್ರಿಯಾರ್ಥ ಕಾವ್ಯ ಕೊಡಲೆ ಸಾಮಾನ್ಯಾರ್ಥಕ ಅವಯ, ಸಾಮಾನ್ಯಾರ್ಥಕ ಅವ್ಯಯ. ಸೊ ನೆಕ್ಸ್ಟ್ ಈಗ ಮೂರನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದೆ. ಹನ್ನೊಂದನೇದು, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತಿಯನ್ನು ಅಥವಾ ತರಬೇತು ಕೊಡುತ್ತವೆ? ಸೊ ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ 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 ವಿಷಯವಾಗಿ, ಆಹಾರದ ವಿಷಯ ವಿಚಾರದವಾಗಿ ಮತ್ತು ತರಬೇತು ಕೊಡುತ್ತವೆ. ಹನ್ನೆರಡನೇದು, ಶಾನುಭೋಗರು ಚಿಕ್ಕನಾಯಕನಹಳ್ಳಿಯಲ್ಲಿ ಏಕೆ ಹೋಗಿದ್ದರು ಅಂದರೆ ಹಿರಸಾಲಿಗೆ ಹೋಗಿದ್ದರು ಅವರು. ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಹಿರಿಸಾಲಿಗೆ ಹೋಗಿದ್ದರು. ಹದಿಮೂರು, ಪ್ರವಾಸ ಕುರಿತು ಬೆಕ್ಕನನ್ನು ಹೇಳಿದ ಮಾತು ಯಾವುದು? ಪ್ರವಾಸ ಕುರಿತು ಬೆಕ್ಕನನ್ನು ಹೇಳಿದ ಮಾತು, ಪ್ರವಾಸದ ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ. ರಾಜಗೃಹ ಪಟ್ಟಣದ ಅರಸ ಯಾರು? ರಾಜ್ಯಗಣು ರಾಜ್ಯ ಪಟ್ಟಣದ ಅರಸ ಸುಬುಲ. ಯಾರು? ಸುಬುಲ. ಹದಿನೈದು, ಅಲಗಲಿಯನ್ನು ಲೂಟಿ ಮಾಡಲು ಆದೇಶಿಸಿದವರು ಯಾರು? ಅಲಗಲಿಯನ್ನು ಲೂಟಿ ಮಾಡಲು ಆದೇಶಿಸಿದವರು ಕಾರಸಾಹೇಬ.
ಅಲೆಕ್ಸಾಂಡರ್ ವಿಲಿಯಂ ಕರ್ರೆ ಎಂಬ ಬ್ರಿಟಿಷ್ ಅಧಿಕಾರಿ ಆತ. ಭಾರ್ಗವ ಎಂದರೆ ಯಾರು? ಭಾರ್ಗವ ಎಂದರೆ ಪರಶುರಾಮ. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಹೇಗೆ ಹಾಡುತ್ತಿದ್ದೇವೆ? ಹೇಗೆ ಹಾಡುತ್ತಿವೆ? ವಸಂತ ಮುಖದಲ್ಲಿ ತೋರಲಲ್ಲಿ ಕವನದಲ್ಲಿ ಹೇಳಿದಂತೆ ಕೋಗಿಲೆಗಳು ಮನದುಂಬಿ ಹಾಡುತ್ತವೆ. ಏನು ಹೇಳ್ರಿ? ಮನದುಂಬಿ ಹಾಡುತ್ತವೆ. ವಾಕ್ಯವನ್ನು ಕನ್ನಡದಲ್ಲಿ ವಾಕ್ಯ ರೂಪದಲ್ಲೇ ಉತ್ತರವನ್ನು ಬರೀಬೇಕಾಗುತ್ತೆ. ವಾಕ್ಯ ರೂಪದಲ್ಲಿ ಉತ್ತರವನ್ನು ಬರೆಯಬೇಕು. ಓಕೆ, ನೆಕ್ಸ್ಟ್ ಈಗ ನಾಲ್ಕನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಹತ್ತು ಪ್ರಶ್ನೆ, ಎರಡು ಅಂಕ, ಟೋಟಲ್ ಇಪ್ಪತ್ತು. ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಆಂಗ್ಲ ಭಾಷೆಯು ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ಅದು ಆಂಗ್ಲ ಜನ ಜನತೆಯ ಸಾಹಸ ಜೀವಿಯಾಗಿತ್ತು, ಬುದ್ಧಿಶಾಲಿಯಾಗಿತ್ತು. ಸೂರ್ಯನು ಎಂದು ಮುಗುಳ್ನಗುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನು ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿಂದ ಅಭ್ಯಸಿದರು. ತನ್ಮೂಲಕ ಭಾಷೆ ಮತ್ತು ಸಾಹಿತ್ಯವನ್ನು ಅಗ್ಗಿಸಿದರು, ಅರಳಿಸಿದರು. ಎಲ್ಲದಕ್ಕೂ ಮೇಲಾಗಿ ಮಹಾವೇದಾರಿಗಳು ತಮ್ಮ ಆಸೆ, ಆಕಾಂಕ್ಷೆ, ವಿಚಾರ ಮುಂತಾದವುಗಳನ್ನು ಭಾಷೆ ಮುಖಾಂತರವಾಗಿ ಹೇಳಬೇಕಂದ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನು ಬಳಸಿದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ವಿಶ್ವವ್ಯಾಪಿ ಭಾಷೆಯಾಗಲು ಕಾರಣವಾಯಿತು. ಹತ್ತೊಂಬತ್ತನೇ ಪ್ರಶ್ನೆ, ನೆಹರು ಅವರು ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಹೇಳಿದ ಮಾತುಗಳಾವವು? ನೆಹರು ಅವರು ಸರ್ ಎಂ ವಿಶ್ವೇಶ್ವರ ಬಗ್ಗೆ ಹೇಳಿದಂಥ ಮಾತುಗಳ ಬಗ್ಗೆ ಹೇಳ್ತಾ ಅಂದರೆ, ದುರಾದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವರು ಮತ್ತು ನುಡಿದಂತೆ ನಡೆಯಲಾರದವರೆಂಬ ನಡೆಯಲಾರದವರೆಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅದನ್ನು ನಾವು ತಮ್ಮಿಂದ ಕಲಿಯೋಣ ಎಂದು ವಿಶ್ವೇಶ್ವರವರು ಹೇಳಿದ್ದಾರೆ. ನೆಹರು ಅವರು ವಿಶ್ವೇಶ್ವರಯ್ಯವರ ಬಗ್ಗೆ ಹೇಳಿದ್ದಾರೆ. ಇಪ್ಪತ್ತು ಕ್ವಶನ್ ನಂಬರ್, ಲಂಡನ್ನಲ್ಲಿ ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಲಂಡನ್ನಿನ ಹೆಣ್ಣು ಮಕ್ಕಳು ಉಪಹಾರ ಗೃಹ ಮಾಣಿಕಗಳಾಗಿ, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಟೈಪಿಸ್ಟ್ ಆಗಿ, ಕಾರ್ಕೋನರಾಗಿ ಅಂದರೆ ಗುಮಾಸ್ತರು ಹಾಗೂ ಸಿನಿಮಾ ಗೃಹದಲ್ಲಿ ಪ್ರೇಕ್ಷಕರಾಗಿ ಜಾಗವನ್ನು ಹುಡುಕಿಕೊಂಡು ಕೆಲಸದಲ್ಲಿ ನಿಯುಕ್ತರಾಗಿರ್ತಾರೆ.
ಇಪ್ಪತ್ತೊಂದನೇ ಕ್ವಶನ್ನು, ಸೂರ್ಯಮಿತ್ರನು ಮಾವನೆಂದು ತಿಳಿದು ವಾಯುಭೂತಿಯು ಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ಸೂರ್ಯಮಿತ್ರ ಮಾಡಿದ್ದು ಎಲ್ಲವೂ ಅಪಕಾರ ಎಂದು ಯೋಚಿಸಿದನು. ನಾ ನಮ್ಮ ಮಾವ ಭಿಕ್ಷೆ ಎತ್ತಿಕೊಂಡು ಬಂದು ಕೂಳಿಗೆ ಅಂದರೆ ಅನ್ನಕ್ಕಾಗಿ ತುಸು ಎಣ್ಣೆಯನ್ನಾಗಲಿ ತುಸು ಮಜ್ಜಿಗೆಯನ್ನಾಗಲಿ ಒಂದು ದಿನವೂ ಕೂಡಿಸಲಿಲ್ಲ. ಕೆರೆಗೆ ನಾವು ಮೀಯಲು ಹೋದಾಗ ಇವನು ಎಣ್ಣೆಯ ವಾಸನೆಯನ್ನೂ ನೋಡಿಸಲಿಲ್ಲ. ತಾನು ಆಗ ಹಲವು ನಂಟರಿಗಷ್ಟು ನಂಟರಿಷ್ಟರನ್ನು ಅಂದರೆ ನಂಟಿಷ್ಟರನ್ನು ಕರೆಸಿ ನಮ್ಮ ಕಣ್ಣಿಂದೆ ನಮ್ಮ ಕಣ್ಣೆದರೆ ದಿವ್ಯಾಹಾರವನ್ನು ಉಣುತ್ತಿದ್ದನು. ಅಳುಗಳಿಗೂ ಔತಣದೂಟವಾಗುತ್ತಿದ್ದಿತ್ತು. ಯಾವ ಹಬ್ಬದಲ್ಲೂ ನಮಗೆ ಇವನ್ನು ಊಟವಿಡಿಸಲಿಲ್ಲ ಎಂದು ಜರಿದನು. ಇವನು ಪಂಚಮಹಾಪತಕನೇ ಸರಿ ಏಳೆಂಟು ವರ್ಷ ನಮ್ಮನ್ನು ಶತ್ರುಗಳಂತೆ ದಂಡಿಸಿದನು ಎಂಬ ವಾಯುಭೂತಿಯು ಪ್ರತಿಕ್ರಿಯೆವಾಗಿತ್ತು. ನೆಕ್ಸ್ಟು ಇಪ್ಪತ್ತೆರಡನೇದು, ಹಕ್ಕಿ ಹಾರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಕಾಲವೆಂಬ ಹಕ್ಕಿಯು ಆಕಾಶ, ಮೋಡ, ಭೂಮಂಡಲ ಎಲ್ಲ ಬಣ್ಣಗಳು ಸಮಾನವಾಗಿ ಆರಿಸಿಕೊಂಡು ಆಕಾಶದಲ್ಲಿರುವ ಮುಗಿಲಿಗೆ ರೆಕ್ಕೆಗಳೆದವು ಎಂಬಂತೆ ಆಕಾಶದಲ್ಲಿ ಮಿನುಗುತ್ತಿರುವ ಚುಕ್ಕೆ ನಕ್ಷತ್ರ ಮಾಲೆಯನ್ನು ಕೊರಳಿಗೆ ಸಿಕ್ಕಿಕೊಂಡು ಆಕಾಶದಲ್ಲಿ ಬೆಳಗುತ್ತಿರುವ ಸೂರ್ಯಚಂದ್ರರನ್ನು ಕಣ್ಣುಗಳನ್ನಾಗಿ ಮಾಡಿಕೊಂಡು ಆನಂತದೆಡೆಗೆ ಹಾರಿ ಹೋಗುತ್ತಿದ್ದವು ಎಂದು ಹಕ್ಕಿಯ ಹಾರಾಟವನ್ನು ಆಕಾಶಕ್ಕೆ ಹೋಲಿಸಿದ್ದಾರೆ. ಇಪ್ಪತ್ತ್ಮೂರನೇ ಕ್ವಶನು, ಅಲಗೆಯ ಅಲಗಲೆಯ ಬೇಡರು ದಂಗೆ ಏಳಲು ಕಾರಣವೇನು? ಉತ್ತರ, ಕ್ರಿಸ್ತಶಕ ಹದಿನೆಂಟುನೂರ ಐವತ್ತೇಳರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಂತರ ಕುಪ್ಪಣಿಯ ಸರ್ಕಾರವು ನಿಶಸ್ತ್ರೀಕರಣ ಕಾಯ್ದೆಯಡಿ ಎಲ್ಲ ಜನರಿಗೆ ಜೋರು ಮಾಡಿ ಕಸಿದುಕೊಳ್ಳಿರಿ ಹತಾರು ಎಂಬ ಆದೇಶವನ್ನು ಹೊರಡಿಸಿತ್ತು. ಈ ಆದೇಶದ ಪ್ರಕಾರ ಕುಂಪಣಿ ಸರ್ಕಾರ ಅಧಿಕಾರಿ ಅಗಲ ಅಲಗಲಿಯ ಒಂದು ಬಂದು ಅಲಗಲಿಗೆ ಬಂದು ಜೋರು ಮಾಡಿ ಬೇಡರ ಆಯುಧಗಳನ್ನು ಕಸಿದುಕೊಂಡು ಕಸಿದುಕೊಳ್ಳಲು ಹೋದರು. ಇದನ್ನು ವಿರೋಧಿಸಿ ಇದನ್ನು ವಿರೋಧಿಸಿ ರಾಮ, ಬಾಲ, ಹನುಮ, ಜಡಗ ಮೊದಲಾದ ಅಲಗಲಿಯ ಬೇಡರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲೊಪ್ಪದೇ ದಂಗೆ ಎದ್ದರು. ಇದೇ ಅಲಗಲಿಯ ಬೇಡರು ದಂಗೆ ಏಳಲು ಕಾರಣವಾದ ಅಂಶ. ಉತ್ತರದಲ್ಲಿ ಬರಬೇಕು. ಎರಡು ಪೂರ್ಣ ಪ್ರಮಾಣದ ಅಂಕ ಸಿಗಲು ಸಾಧ್ಯ. ಇಪ್ಪತ್ನಾಲ್ಕು, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಣ್ಣನ್ನು ಕುರಿತು ತನ್ನ ಸಹೋದರಿಗೆ ಹೇಳಿದ ಮಾತುಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಭಗತ್ ಸಿಂಗ್ ಉತ್ತರ, ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ತನ್ನ ಸಹೋದರಿಗೆ ಇದು ಬಹಳ ಪೂಜನೀಯವಾದ ಮಣ್ಣು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಎಂದು ಹೇಳುತ್ತಾನೆ ತನ್ನ ತಂಗಿಗೆ ಭಗತ್ ಸಿಂಗ್. ಇಪ್ಪತ್ತೈದನೇ ಕ್ವಶನ್, ಗಾಂಧೀಜಿಯವರು ಅಂಟು the last ಕೃತಿಯಿಂದ ತಿಳಿದ ಸಿದ್ಧಾಂತಗಳು ಯಾವುವು? ಗಾಂಧೀಜಿಯವರು ಅಂಟು the last ಕೃತಿ ಗ್ರಂಥಗಳಿಂದ ತಿಳಿದಂಥ ಸಿದ್ಧಾಂತಗಳೆಂದರೆ, ಒಂದನೇದು, ಎಲ್ಲರೂ ಒಳ್ಳೆಯದವರಲ್ಲಿ ನಮ್ಮನ್ನು ಒಳ್ಳೆಯದು ಅಡಗಿದೆ, ಎಲ್ಲರ ಒಳ್ಳೆಯದರಲ್ಲಿಯೇ ನಮ್ಮ ಒಳ್ಳೆಯದು ಅಡಗಿದೆ, ಒಂದನೇ ಅವರ ಒಂದು ಸಿದ್ಧಾಂತದಲ್ಲಿ ಬರೆದಂಥ ಪಾಯಿಂಟು. ಎರಡನೇದು, ವಕೀಲನ ಕೆಲಸಕ್ಕೆ ಇರುವ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೂ ಇದೆ, ಅಂದರೆ ವೃತ್ತಿ ಗೌರವ, ವ್ಯಕ್ತಿ ಗೌರವ, ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನ ಹಕ್ಕಿದೆ. ಮೂರನೇದು, ಶ್ರಮ ಜೀವನ ಶ್ರಮಜೀವಿಯ ಜೀವನ, ಉಳುವವನ ಅಥವಾ ಕೈ ಕಸುಬುಗಾರನ ಜೀವನ ಯೋಗ್ಯ ಜೀವನ. ಇದು ಅಂಟು the last ಕೃತಿಯಲ್ಲಿ ಸಿದ್ಧಾಂತಗಳಲ್ಲಿ ಬಂದಂಥ ಅಂಶಗಳು. ಇಪ್ಪತ್ತಾರು, ಭಗತ್ ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತ ಹೇಳ್ತಾರೆ ವಚನದಲ್ಲಿ. ಚಂದನವನ್ನು ಕಡಿದು ಕೊರೆದು ತೇದರೂ ಅದು ಸುವಾಸನೆಯನ್ನು ನೀಡದೆ ಇರಲಾರದು. ಚಿನ್ನವನ್ನು ಕಡಿದು ತಿಕ್ಕಿದರೂ ಅದು ಬೆಂಕಿಯಲ್ಲಿ ಹಾಕಿ ಕಾಯಿಸಿ ಬಡಿದರೂ ಅದು ತನ್ನ ಹೊಳಪನ್ನು ಕಳೆದುಕೊಳ್ಳುವುದಿಲ್ಲ. ಕಬ್ಬನ್ನು ಗಿಣ್ಣು ಗಿಣ್ಣಿಗೂ ತುಂಡರಿಸಿದರೂ ಗಾಣದಲ್ಲಿ ಹಾಕಿ ಅರೆದರೂ ಬೆಂದ ಪಾನಕವಾಗಿ ಸಕ್ಕರೆಯಾದರೂ ಅದು ಸಿಹಿಯನ್ನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಹಿಂದೆ ಮಾಡಿದ ಪಾಪ ಕಾರ್ಯಗಳನ್ನು ಭಗವಂತನ ಮುಂದೆ ಇಡದೆ ಕೊಂದರೂ ನಿನಗೆ ಶರಣು ಎನ್ನುವುದು ಎನ್ನುವುದನ್ನು ಬಿಡುವುದಿಲ್ಲ ಎಂದು ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕಮಹಾದೇವಿಯ ವಚನದಲ್ಲಿ ವ್ಯಕ್ತಗೊಂಡಿದೆ ಅಂತ ಹೇಳ್ತಾನೆ. ಇಪ್ಪತ್ತೇಳನೇದು, ಪ್ರಾಸ್ ಪ್ರಾಸ್ತವನ್ನ ಪ್ರಾಸವನ್ನು ಬಿಟ್ಟು ಬರೆಯಲು ಯೋಚಿಸಿದ ಪೈಗಳು ಪ್ರಾಸ ಇಟ್ಟೇ ಬರೆಯಲು ಕಾರಣವೇನು? ಪೈರವರು ಹೇಳುವ ಹಾಗೆ ಪ್ರಾಸವನ್ನು ಬಿಟ್ಟು ಬರೆಯಬೇಕೆಂದು ಪದೇ ಪದೇ ಅವರಿಗೆ ಸ್ಮರಿಸುತ್ತಿತ್ತು. ಆದರೆ ಚೇಳಿನ ಮಂತ್ರ ಬಾರದೆ, ಹಾವಿನ ಗುದ್ದಲಿಯಲ್ಲಿ ಕೈ ಹಾಕಲಾರದೆ, ಆ ಬಗೆಯ ಬಲ್ಲವರು ಬೆನ್ನು ತಟ್ಟಿಲ್ಲದೆ ಹಾಗೆ ಬರೆಯಲಿಕ್ಕೆ ಅವರ ಮನಸ್ಸು ಅಳುಕುತ್ತಿತ್ತು. ಕೈ ತೋರಿಸಿ ಅವಲಕ್ಷಣ ಎನಿಸಿಕೊಳ್ಳುವುದಕ್ಕಿಂತ ಸುಮ್ಮನೆ ಇರುವುದೇ ಒಳ್ಳೆಯದು ಎನಿಸುತ್ತಿತ್ತು. ಕವಿತೆಯನ್ನ ಕುರಿತು ಯಾರಿಗಾದರೂ ಯಾರೊಂದಿಗೂ ಕೇಳಬಾರದು, ಯಾರು ಏನೆಂದರೂ ಮಾಡುವುದನ್ನು ಬಿಡಬಾರದು. ಉತ್ತ ಮೇಲಲ್ಲವೇ ಬಿತ್ತುವ ಯೋಚನೆ, ತಕ್ಕಷ್ಟು ಬರೆಯುವ ಮೇಲಲ್ಲವೇ ಪ್ರಾಸದ ಗೋಜು, ಆ ತನ್ನ ಆ ತನಕ ತಣ್ಣಗಿರುವುದೇ ಲೇಸೆಂದು ಪ್ರಾಸ ಇಟ್ಟರೆ ಬರೆಯುತ್ತಾ ಹೋದರು. ಸೊ ಐದನೇ ಮೇನು ಕವಿ ಕಾಲ ಪರಿಚಯ ಎರಡು ಇರ್ತವೆ, ಒಂದು ಬರಿಬೇಕು. ಅದರಲ್ಲಿ ಸಾರಾ ಅಬುಕರ್ ಅವ್ರದ್ದು ಬರಿಬೇಕಾಗುತ್ತೆ. ಕವಿ ಹೆಸರು, ಸಾಹಿತ್ಯ, ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿ ಎಲ್ಲವನ್ನೂ ಸಹಿತ ನಾವು ವಾಕ್ಯಗಳ ರೂಪದಲ್ಲಿ ಬರ್ತದೆ. ಲೇಖಕಿ ಸಾರಾ ಅಬೂಬಕರ್ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತಾರರಂದು ಕಾಸರಗೋಡು ಎಂಬ ಊರಿನಲ್ಲಿ ಜನಿಸಿದರು. ಇವರು ಇಂದು ನಾಡಿನ ಖ್ಯಾತ ಕತೆಗಾರ್ತಿ ಹಾಗೂ ಕಾದಂಬರಿಗಾರ್ತಿಯಾಗಿ ಜನಪ್ರಿಯಗೊಳಿಸಿದ್ದಾರೆ. ಚಂದ್ರಗಿರಿಯ ತೀರದಲ್ಲಿ ಸಹನ, ಕದನ ವಿರಾಮ, ವಜ್ರಗಳು, ಸುಳಿಲಿ ಸಿಕ್ಕವರು, ತಳವಡೆದ ದೋಣಿಯಲ್ಲಿ ಇತ್ಯಾದಿ ಪ್ರಮುಖ ಕಾದಂಬರಿಗಳು ಇವರು ಬರೆದಿದ್ದಾರೆ. ಹಾಗೂ ಚಪ್ಪಲಿಗಳು, ಕೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣದ ಮುಂತಾದ ಕಥಾ ಸಂಕಲನಗಳನ್ನು ಬರೆದಿದ್ದಾರೆ. ಇವರ ಸಾಹಿತ್ಯ ಕೃಷಿಗೆ ಕನ್ನಡ ಸಾಹಿತ್ಯ ಪರಿಷತ್ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಇದು ಸಾರಾ ಅಬೂಬಕರ್ ಒಂದು ವಾಕ್ಯ ರೂಪದ. ನೆಕ್ಸ್ಟ್ ಕುವೆಂಪು ಇಪ್ಪತ್ತೊಂಬತ್ತನೇದು.
ಕುವೆಂಪು ಕಾವ್ಯ ನಿಮ್ದ ಪ್ರಸಿದ್ಧರಾದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ಸಮೀಪದ ಕುಪ್ಪಳ್ಳಿಯಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನ್ಮ ಮಾಡ್ತಾರೆ. ಇವರು ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಶ್ರೀರಾಮಾಯಣ ದರ್ಶನಂ, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮಲೆಗಳಲ್ಲಿ ಮದುಮಗಳು, ತೋಪನಂದನ, ರೋಸವೈಸ, ಆಮಲನ ಕತೆ, ಮೋಡಣ್ಣನ ತಮ್ಮ, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ, ಜಲಗಾರ, ಯಮನಸೋಲು, ಬೇರಳಿಗೆ ಕೊರಳು, ನೆನಪಿನ ದೋಳೆಯಲ್ಲಿ ಅದು ಆತ್ಮಕಥನೆ ಮುಂತಾದ ಕೃತಿಗಳನ್ನು ಅವರು ಬರೆದಿದ್ದಾರೆ. ಇವರಿಗೆ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ದೊರೆಯಿತು. ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ದೊರೆಯಿತು. ಪಂಪ ಪ್ರಶಸ್ತಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದೊರೆಯಿತು. ಕರ್ನಾಟಕ ರತ್ನ ಪ್ರಶಸ್ತಿಗಳು ಸಹಿತ ಲಭಿಸಿವೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕ ರಾಷ್ಟ್ರಕವಿ ಎಂಬ ಬಿರುದಿಗೆ ಇವರು ಪಾತ್ರರಾಗಿದ್ದಾರೆ. ಭಾಳ ಇಶ್ಯೂಗಳನ್ನು ಸ್ಟ್ಯಾಟಿಸ್ಟಿಕ್ ಆಗಿ ಭಾಳ ಅಕ್ಯೂರಾಗಿ ಬರೀಬೇಕಾಗುತ್ತೆ. ಸೊ ಆರನೇ ಮೇನು ಕೆಳಗಿನ ಪದ್ಯಕ್ಕೆ ಪ್ರಾಸ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೀಬೇಕಾಗುತ್ತೆ. ಸೊ ಇಲ್ಲಿ ಸತಿ ಮಡಿಸಿ ನೀಡುವಲೆ ಮಿಡಿದ ಕೈ ಬಸವಳಿದು ದಚಿ ದತಿ ಚಿಂತೆ ಏಳೂರು ಮರೆದು ತನುಜೋಗಂ ಮಿಡಿದಪು ಬರ್ತಿಬಾರವಾಗಿಕ ಮುಚ್ಚಿ ತೋಳು ತೊಡೋ ತೊಡೆಮಿದುಕೆ ಸ್ವಯಸ್ ನಿದ್ರೆ ಕವಿ ಇಡು. ಸೊ ಈ ಮೇಲಿನ ಛಂದಸ್ಸು ವಾರ್ಧಕ ಷಟ್ಪದಿ ಛಂದಸ್ಸಿನ ಲಕ್ಷ್ಯವಾಗಿದೆ. ಸೊ ಏಳನೇ ಮೇನ ಅಲಂಕಾರ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಬೇಕು. ಸಿಡಿ ಸಿಡಿದಾಂಗ ಗುಂಡು ಸುರಿದಾವ ಉಪಮಾಲಂಕಾರ. ಲಕ್ಷಣದಲ್ಲಿ ಎರಡು ವಸ್ತುಗಳು ಸಾಧ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ ಆಗುತ್ತೆ. ಉಪಮೇಯ ಗುಂಡು ಸುರಿಯುವುದು, ಉಪಮಾನ ಸಿಡಿಲು ಸುರಿಯುವುದು, ಉಪವಾಚಕ ಹಂಗ ಸಮಾನ ಧರ್ಮ ಸುರಿಯುವುದು ಸಮನ್ವಯ ಇಲ್ಲಿದೆ ನೋಡಿ. ಇದು ಉಪಮೇಯವಾದ ಗುಂಡು ಸುರಿಯುವುದು, ಉಪಮಾನ ಸಿಡಿಲು ಸುರಿಯುವುದಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಇಲ್ಲಿ ಹಂಗ ಎಂಬ ಪದ ಉಪವಾಚ ಪದವಿದ್ದು ಸುರಿಯುವುದು ಎಂಬ ಸರ್ವ ಸಮಾನ ಧರ್ಮ ಇರುವುದರಿಂದ ಅದು ಉಪಮಾಲಂಕಾರದ ಲಕ್ಷ್ಯವಾಗಿದೆ. ಎಂಟನೇ ಮೇನು ಗಾದೆಯನ್ನು ಮಹತ್ವವನ್ನು ಬರೀಬೇಕಾಗುತ್ತೆ. ಒಂದಕ್ಕೆ ಮೂರು ಮಾರ್ಕ್ಸು. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಇವೆಲ್ಲ ನೀವು ನೋಟ್ಸಲ್ಲಿ ಬರ್ಸಿದ್ದಾರೆ. ಸೊ ಇಲ್ಲಿ ಸಹಿತ ಕೊಟ್ಟಿದ್ದಾರೆ, ಕ್ಲೀನಾಗಿ ಓದ್ಕೊಬೇಕು. ಅಥವಾ ಅದು ಬರಿಲ್ಲ ಅಂದರೆ ತುಂಬಿದ ಕೂಡ ತುಳುಕುವುದಿಲ್ಲ. ಸೊ ಇವನ್ನೆಲ್ಲ ಬರ್ಸಿರ್ತಾರೆ, ಇಲ್ಲಿ ಬರೆದಿದ್ದಾರೆ, ಕ್ಲೀನಾಗಿ ಓದ್ಕೊಳ್ಳಿ. ಎಕ್ಸಾಮಲ್ಲಿ ಆ್ಯನ್ಯುವಲ್ ಎಕ್ಸಾಮಲ್ಲಿ ಬರೆದು ಮೂರಕ್ಕೆ ಮೂರು ಮಾರ್ಕ್ಸನ್ನು ಪಡೆದುಕೊಳ್ಳಿ. ಈ ಕೆಳಗಿನ ವಾಕ್ಯಗಳಿಗೆ ಸಂದರ್ಭ ಸ್ವಾರಸ್ಯ ಬರೀರಿ. ಹುಲಿಗೆ ಈಗ ಎಷ್ಟು ಹಸಿದಿರಬೇಕು? ಹುಲಿ ಈಗ ಎಷ್ಟು ಹಸಿರಬೇಕು? ಆಯ್ಕೆ ಬರಿಬೇಕಾಗುತ್ತೆ, ಸಂದರ್ಭ ಬರಿಬೇಕಾಗುತ್ತೆ, ಸ್ವಾರಸ್ಯ ಬರಿಬೇಕಾಗುತ್ತೆ, ಸಂದರ್ಭ ಸ್ವಾರಸ್ಯ. ನೆಕ್ಸ್ಟ್ ಮೂವತ್ತ್ನಾಲ್ಕು ಕೈಗಾರೀಕರಣವೇ ಕೈಗಾರೀಕರಣ ಇಲ್ಲವೇ ವಿನಾಶ. ಆಯ್ಕೆ ಬರಿಬೇಕಾಗುತ್ತೆ, ಸಂದರ್ಭ ಬರಿಬೇಕಾಗುತ್ತೆ, ಸ್ವಾರಸ್ಯನೂ ಸಹಿತ ಬರಿಬೇಕಾಗುತ್ತೆ. ಮೂವತ್ತೈದನೇ ಕ್ವಶನು, ತಮ್ಮ ಪ್ರಜ್ಞೆ ಮುಂದೆ ಸುಳ್ಳು ಹೇಳಬೇಕಾಗಲ್ಲ, ಸುಳ್ಳು ಹೇಳಕ್ಕಾಗಲ್ಲ. ಆಯ್ಕೆ, ಸಂದರ್ಭ, ಸ್ವಾರಸ್ಯ.
ಮೂವತ್ತಾರು, ಬೆಳೆ ಹೊಳೆ ಬಣ್ಣದ ಗರಿ ಗರಿಯುಂಟು. ಆಯ್ಕೆ, ಸಂದರ್ಭ, ಸ್ವಾರಸ್ಯ. ಮೂವತ್ತೇಳು, ಎನ್ನುಣ್ಣುಗಳೆನ್ನುಣ್ಣುಗದಮ್ಮನಿಕ್ಕಿದ ಪಾರ್ಥ ಭೀಮರು. ಆಯ್ಕೆ, ಸಂದರ್ಭ, ಸ್ವಾರಸ್ಯ. ಮೂವತ್ತೆಂಟು, ಆಯ್ಕೆ, ಸಂದರ್ಭ, ಸ್ವಾರಸ್ಯ. ಸೊ ಹತ್ತನೇ ಕ್ವಶನು, ಪದ್ಯಭಾಗ ಪೂರ್ಣಗೊಳಿಸಿ. ಕಲುಷಿತವಾದ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವೆ ಕಾಡುಗಳ ಮೇಡುಗಳ ವಸಂತವಾಗುವ ಮುಟ್ಟೋಣ. ಅಥವಾ ಇದನ್ನಾದರೂ ಕೆಳಗಿದ್ದು ಬರಿಬೋದು. ಹನ್ನೊಂದು, ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೀಬೇಕಾಗುತ್ತೆ. ಪದ್ಯಭಾಗ ಓದ್ಕೋಬೇಕು, ಅದರ ಉತ್ತರ ಅಥವಾ ಸಾರಾಂಶ ಈ ಕೆಳಗಿನಂತಿದೆ. ಹನ್ನೆರಡನೇದು ಎಂಟು ಹತ್ತು ವಾಕ್ಯಗಳಲ್ಲಿ ಬರೀಬೇಕಾಗುತ್ತೆ. ಇದು ಶಬರಿ, ಅದರಲ್ಲಿ ನಲವತ್ತೊಂದನೇದು ಶಬರಿಯ ಚಿಂತೆ ಹಿಂಗುವುದ ಸಂದರ್ಭ ಸ್ವರಾಶಿಯನ್ನು ಬರೀ. ಪಾಠವನ್ನು ನೀವು ಸಂಪೂರ್ಣವಾಗಿ ಓದ್ಕೊಂಡಾಗ ಈ ಎಂಟು ಹತ್ತು ವಾಕ್ಯಕ್ಕೆ ಸಂಪೂರ್ಣವಾದ ಉತ್ತರ ಬರೆಯೋಕ್ಕೆ ಸಾಧ್ಯ, ಅಥವಾ ಬೇರೆ ಆಪ್ಷನ್ಸ್ ಇದೆ. ಸಂಕಲ್ಪ ಸಾಧನೆಯ ಪ್ರತಿಮೂರ್ತಿ ಶಬರಿ ಎಂಬುದನ್ನು ಸಮರ್ಥಿಸಿ ಅಂತ ಹೇಳಿದ್ದಾರೆ. ಸೊ ಪಾಠದ ಒಳಗಡೆ ಅಂಶವನ್ನು ಕ್ಲೀನಾಗಿ ಓದ್ಕೊಂಡಾಗ ಎಂಟು ಹತ್ತು ವಾಕ್ಯಗಳಿಗೆ ಬರೆಯೋಕ್ಕೆ ಸಾಧ್ಯ ಆಗುತ್ತೆ. ನಲವತ್ತೆರಡು, ಲವನು ಯಜ್ಞಾಶ್ವನ ಕಟ್ಟಲು ಕಾರಣವೇನು ವಿವರಿಸಿ. ಯಜ್ಞಾಶ್ವವನ್ನು ಉತ್ತರ ಈ ಕೆಳಗಿನಂತಿದೆ. ಸೊ ಪದ್ಯದಲ್ಲಿ ವ್ಯಕ್ತಗೊಂಡಿರುವ ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಹೇಳಿದ್ದಾರೆ. ಅಂಶ ಕೆಳಗಿನ ಪದ್ಯ ಗದ್ಯವನ್ನು ಮನಸ್ಸಿಕೊಂಡು ಓದಿಕೊಂಡು ಮನಸ್ಸಿನಲ್ಲಿಯೇ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಓದ್ಕೊಬೇಕು, ಉತ್ತರ ಬರೀಬೇಕಾಗುತ್ತೆ. ಇದನ್ನೆಲ್ಲ ಓದ್ಕೊಂಡು ಕೆಳಗಡೆ ಉತ್ತರವನ್ನು ಬರೀಬೇಕಾಗುತ್ತೆ ನೋಡ್ರಿ. ಸೊ ಇವು ಎಲ್ಲ ಉತ್ತರಗಳಾಗಿರುವಂಥದ್ದು. ಸೊ ನಲವತ್ತೊಂದು ನಲವತ್ತ ನಾಲ್ಕು ಸಮರ್ಥ ಎಂದು ಭಾವಿಸಿಕೊಂಡು ಶಾಲೆಯ ಗ್ರಂಥಾಲಯದ ಬಗ್ಗೆ ಸೌಲಭ್ಯ ಕೋರುವಂತೆ ಜಿಲ್ಲಾಧಿಕಾರಿಗೆ ಪತ್ರ. ಯಾರಿಂದ? ಸಮರ್ಥ ಅವರು ಬರ್ತಾರೆ. ಸರ್ಕಾರಿ ಪ್ರೌಢಶಾಲೆ ಚಿತ್ರದುರ್ಗ. ಯಾರಿಗೆ? ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಚೇರಿ ಚಿತ್ರದುರ್ಗ. ಮಾನ್ಯರೇ ಬರಿಬೇಕಾಗುತ್ತೆ, ವಿಷಯ ಬರಿಬೇಕಾಗುತ್ತೆ, ಏನು ಕಂಟೆಂಟು, ನಮ್ಮ ಕೋರಿಕೆ ಒಳಗಡೆ ಅಂಶ, ಧನ್ಯವಾದ, ದಿನಾಂಕ, ಸ್ಥಳ, ಇಂತಿ ನಿಮ್ಮ ವಿಶ್ವಾಸಿ ಸಮರ್ಥ್. ಈ ಮತ್ತು ಬೇರೆಯದು ಬರೆಸುತ್ತೆ. ಯಾರಿಂದ? ಭಾರ್ಗವಿ ಅವರಿಂದ, ಸರ್ಕಾರಿ ಪ್ರೌಢಶಾಲೆ ಬೆಂಗಳೂರು. ನನ್ನ ಪ್ರೀತಿಯ ಗೆಳತಿ ಸುಕೃತಾಗೆ ಬರೆಯುವಂಥದ್ದು. ಸೊ ಏನೇನೋ ಎಲ್ಲ ಕಂಟೆಂಟ್ ಬರೀಬೇಕಾಗುತ್ತೆ. ಸೊ ಇಂತಿ ನಿನ್ನ ಪ್ರೀತಿಯ ಬರ ಭಾರ್ಗವಿ ಹೊರವಿಳಾಸ ಅವ್ರದ್ದು ಎಲ್ಲ ಬರೀಬೇಕಾಗುತ್ತೆ. ಹದಿನೈದನೇದು ವಾಕ್ಯಗಳಿಗೆ ಕಡಿಮೆ ಇಲ್ಲಂತೆ, ಅಂದರೆ ಹದಿನೈದು ವಾಕ್ಯಗಳ ಕಡಿಮೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೀಬೇಕು. ಸೊ ನಲವತ್ತೈದನೇದು ಸಬಲೀಕರಣ, ಮಹಿಳೆಯರ ಸಬಲೀಕರಣ. ಸೊ ಪ್ರಬಂಧ ಬರಿಬೇಕಾದ್ರೆ ಪೀಠಿಕೆ ಭಾಳ ಇಂಪಾರ್ಟೆಂಟು. ನಂತರ ವಿಷಯ ನಿರೂಪಣೆ, ಸ್ಟೆಪ್ ಇವೆಲ್ಲ, ಈ ಸ್ಟೆಪ್ಪನ್ನೆಲ್ಲ ಕಂಪ್ಲೀಟ್ ಮಾಡಲೇಬೇಕು. ನಿಮ್ಮದೇ ಆದ ಮಾತುಗಳಲ್ಲಿ ಉಪಸಂಹಾರ ಬರೀಬೇಕು, ಅಲ್ಲಿಗೆ ಅದು ಒಂದು ಪ್ರಬಂಧ ಆಗೋದಕ್ಕೆ ಸಾಧ್ಯ. ನೆಕ್ಸ್ಟು ಶಾಲೆಯಲ್ಲಿ ಮೌಲ್ಯ ಶಿಕ್ಷಣ ಭಾಳ ಇಂಪಾರ್ಟೆಂಟು. ಎಕ್ಸಾಮ್ ದೃಷ್ಟಿಯಿಂದ ಪೀಠಿಕೆ ಹಾಕಬೇಕಾಗುತ್ತೆ, ಪೀಠಿಕೆ ಹಾಕಬೇಕಾಗುತ್ತೆ. ಪೀಠಿಕೆಯಲ್ಲೇ ನಿಮ್ಮ ಒಂದು ವಿಚಾರ ವ್ಯವ ಪ್ರಸ್ತುತ ಪಡಬೇಕು ಪಡಬೇಕಾಗ ಪ್ರಸ್ತುತಪಡಿಸಬೇಕಾಗುತ್ತೆ. ನೆಕ್ಸ್ಟು ವಿಷಯ ವಿವರಣೆ ಎಲ್ಲ ಬರಿಬೇಕಾಗುತ್ತೆ, ಏನೇನು ವಿಷಯ ಏನಂತ. ನೆಕ್ಸ್ಟು ಉಪಸಂಹಾರ. ಸೊ ಇದು ಮೊನ್ನೆ ನಡೆದಂತಹ ಏನೋ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಕನ್ನಡ ಕನ್ನಡ ವಿಷಯದ ಮಾದರಿ ಉತ್ತರಗಳು. ಸೊ ಯಾರೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಮುಂದಿನ ನಮ್ಮ ಲರ್ನ್ ಕರ್ನಾಟಕ ಯೂಟ್ಯೂಬ್ ಚಾನಲಿಂದ ಎಸ್ ಎಸ್ ಎಲ್ ಸಿಗೆ ಸಂಬಂಧಪಟ್ಟಂಥ ವಿಡಿಯೋಗಳು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಈ ಒಂದು ವಿಡಿಯೋಗಳನ್ನೆಲ್ಲ ನೋಡಿ ನೀವು ಹೆಚ್ಚಿನ ಅಂಕಗಳನ್ನು ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಪಡೆದುಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.